ಮಹಿಳಾ ಉದ್ಯಮಶೀಲತೆ ತರಬೇತಿಯ ಒಂದು ದಿನದ ಕಾರ್ಯಾಗಾರ ಇತ್ತೀಚೆಗೆ ಬೈಲಹೊಂಗಲ್ ತಾಲೂಕಿನ ಚಚಡಿ ಗ್ರಾಮದಲ್ಲಿ ವರ್ಧಮಾನ್ ಟೆಕ್ಸ್ಟೈಲ್ ಲಿಮಿಟೆಡ್ ಆಯೋಜಿಸಿದ ಹಾಗೂ ಮಹಿಳಾ ಕಲ್ಯಾಣ ಸಂಸ್ಥೆ ನಡೆಸಿಕೊಟ್ಟ ಮಹಿಳಾ ಉದ್ಯಮಶೀಲತೆ ತರಬೇತಿ ಕುರಿತು ಒಂದು ದಿನದ ಕಾರ್ಯಾಗಾರ ಜರುಗಿತು. ಈ ಕಾರ್ಯಾಗಾರದಲ್ಲಿ ಮಹಿಳಾ ಕಲ್ಯಾಣ ಸಂಸ್ಥೆಯ N S D C National Skill Development New ಡೆಲ್ಲಿಯಿಂದ ಪರಿಷ್ಕೃತ ಮಾಸ್ಟರ್ ಟ್ರೈನರ್ ಆದ ಶ್ರೀಮತಿ ಸುರೇಖಾ ಪಾಟೀಲ್ ಅವರು ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀಮತಿ ಅಪೇಕ್ಷಾ ಹಾಗೂ ಶ್ರೀ ಪಿರಾಜಿ ಲೋಹಾರ್ ಅವರ ಜೊತೆಗೂಡಿ ಫಲಾನುಭವಿಗಳಿಗೆ ಸಣ್ಣ ಉದ್ಯಮದ ಬಗ್ಗೆ, ಉದ್ಯಮಸ್ಥರು ಹೊಂದಿರಬೇಕಾದ ಗುಣಗಳು, ಪ್ಯಾಕಿಂಗ್, ಲೇಬಲಿಂಗ್, ಎರಡು ತರಹದ ಚಿಕ್ಕಿ ಮಾಡುವ ವಿಧಾನ, ಎಳ್ಳಿನ ಉಂಡೆ, ಚಿಗಳಿ ತಯಾರಿ, ಮಾರ್ಕೆಟಿಂಗ್ನ ಜೊತೆಗೆ ಮೂರು ವಿಧದ ಉಪ್ಪಿನಕಾಯಿ ಹಾಕುವುದರಿಂದ ಹಿಡಿದು ಇತರ ಸ್ವಯಂ ಉದ್ಯಮಶೀಲತೆಯ ಬಗ್ಗೆ ಪ್ರಾತ್ಯಕ್ಷಿಕ ತರಬೇತಿಯನ್ನ ನೀಡಿದರು. ಎಲ್ಲ ಫಲಾನುಭವಿಗಳು ಕಾರ್ಯಾಗಾರದ ಉಪಯೋಗವನ್ನ ಪಡೆದು ಈ ಕಾರ್ಯಾಗಾರದಲ್ಲಿ ಅತಿ ಉತ್ಸಾಹದಿಂದ ಭಾಗವಹಿಸಿದರು. ಆನಂತರ ಸಣ್ಣ ಉದ್ಯಮ, ಅದರ ಮಾರುಕಟ್ಟೆಯ ವ್ಯಾಪ್ತಿ ಹಾಗೂ ಕ್ರಾಫ್ಟ್ ಕುರಿತಾಗಿ ಲಕೋಟೆ, ಡೆಕೋರೇಟಿವ್ ಪೇಪರ್ ಹೂವು, ಆಕಾಶ ಬುಟ್ಟಿಯಂತಹ ಸಣ್ಣ ಸಣ್ಣ ಸ್ವಯಂ ಉದ್ಯೋಗದಿಂದ ಆರ್ಥಿಕವಾಗಿ ಸಕ್ಷಮರಾಗುವ ಬಗೆಯ ಕುರಿತು ತಿಳಿದುಕೊಂಡರು. ತಮ್ಮಲ್ಲಿಯೂ ಯಾರಿಗಾದರೂ ಸ್ವಯಂ ಉದ್ಯಮಶೀಲತೆಯ ತರಬೇತಿ ಹಾಗೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸಂಪರ್ಕಿಸಿ ಮಹಿಳಾ ಕಲ್ಯಾಣ ಸಂಸ್ಥೆ, ಶಿವಬಸವನಗರ, ಬೆಳಗಾವಿ. ಹಾಗೂ ತಾವು ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಸೊನ್ನೆ ನಾಲ್ಕು ಏಳು ಸೊನ್ನೆ ಸೊನ್ನೆ ಏಳು ಏಳು. ಕೂಡಲೇ ಸಂಪರ್ಕಿಸಿ. ಧನ್ಯವಾದಗಳು.